Darshan ರನ್ನ ಇದೀಗ ಬಳ್ಳಾರಿ ಜೈಲಿನತ್ತ ಕರ್ಕೊಂಡು ಹೋಗುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಮಾಧ್ಯಮದ ಕಣ್ ತಪ್ಪಿಸಿ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ Republic Kannada ಫಾಲೋ ಮಾಡ್ತಾ ಇದೆ. ಬಳ್ಳಾರಿ ಜೈಲಿನಲ್ಲಿ ಇನ್ಮೇಲೆ ದಾಸನ ವನವಾಸ. ಬೆಳಿಗ್ಗೆ ಹತ್ತು ಗಂಟೆಗೆ ಬಳ್ಳಾರಿ ಜೈಲಿಗೆ ಪೊರ್ಕಿ ಬಾಸ್ ತಲುಪಲಿದ್ದಾರೆ. ತುಮಕೂರು ಬದಲು ಅನಂತಪುರ ಮಾರ್ಗವನ್ನ ಹಿಡಿದ್ರ ಖಾಕಿ ಅನ್ನುವಂತಹ ಪ್ರಶ್ನೆ. Parappana Agrahara, Silk Board, Mekhri Circle, Hebbal, Yelahanka, Devanahalli, Chikkaballapur, Bagepalli route ನಲ್ಲಿ ಹೋಗುವಂತಹ ಡೀಟೇಲ್ಸ್. ಪೆನಗೊಂಡ ಅನಂತಪುರ ಮಾರ್ಗವಾಗಿ ಬಳ್ಳಾರಿಯನ್ನ ತಲುಪಲಿಕ್ಕಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಇನ್ಮೇಲೆ ದಾಸನ ವನವಾಸ ಮುಂದುವರಿಯತ್ತೆ. ಅಂದ್ರೆ ಇಲ್ಲಿಯವರೆಗೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರಾಮಾಗಿ ಇದ್ರು, ಇದಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ನಾನು ಬಳ್ಳಾರಿ ಜೈಲಿಗೆ ಹೋಗೋದಿಲ್ಲ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ರು darshan. ಆದ್ರೆ ಸಾಕಷ್ಟು ವಿಚಾರಗಳು ಯಾವಾಗ ಮಾಧ್ಯಮಗಳಲ್ಲಿ ಆ ಬಿತ್ತರವಾಯಿತು, ಯಾವಾಗ darshan ರವರ ಫೋಟೋ ಮಾಧ್ಯಮದಲ್ಲಿ ಬಿತ್ತರವಾಯಿತು, ಆಗ ಸರ್ಕಾರಕ್ಕೆ ಮುಜುಗರ ಉಂಟಾಯ್ತು. ಸರ್ಕಾರ ಮುಜುಗರದಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಟ್ರು, ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿ. ಅದರ ಬೆನ್ನಲ್ಲೇ ನಲವತ್ತೆಂಟು ಗಂಟೆಗಳ ನಂತರ ಇದೀಗ ಶಿಫ್ಟ್ ಕೂಡ ಮಾಡ್ಲಾಗ್ತಾ ಇದೆ darshan ರನ್ನ ಬಳ್ಳಾರಿ ಜೈಲಿಗೆ. ಆ ಕುರಿತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಂಜಿತ್, ಸದ್ಯಕ್ಕೆ ನೀವು ಎಲ್ಲಿದ್ದೀರಿ? ಖಾಕಿ ಪಡೆ ಯಾವ ರೀತಿಯಾಗಿ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾವ ವಾಹನದಲ್ಲಿ ಇದ್ದಾರೆ ಅನ್ನುವಂಥದ್ದು ಡೀಟೇಲ್ಸ್ ಕೂಡ ಸಿಕ್ಕಿಲ್ಲ. ನಿಮ್ಗೇನಾದ್ರೂ ಅಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆಯಾ? ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ ರಂಜಿತ್. ರೈಟ್, ಆಡಿಯೋದಲ್ಲೇನೋ ಸಮಸ್ಯೆ ಉಂಟಾಗಿದೆ ನೋಡಿ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಬೆಳಿಗ್ಗೆಯಿಂದಲೂ ಕೂಡ Republic Kannada ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲಿ ಯಾವ ಮಾರ್ಗವಾಗಿ darshan ರನ್ನ ಕರ್ಕೊಂಡು ಹೋಗುವಂತಹ ಕೆಲಸಗಳು ಆಗ್ತಾ ಇದೆ ಅನ್ನೋದ್ರ ಕುರಿತು ಇಂಚಿಂಚು ಮಾಹಿತಿಯನ್ನ ನಿಮ್ಮ Republic Kannada ನಿಮಗೆ ತಲುಪಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯ ಒಳಗಡೆ ಹೇಗಾದ್ರೂ ಮಾಡಿ darshan ಬಳ್ಳಾರಿ ಜೈಲನ್ನ ತಲುಪಲೇಬೇಕು. ಯಾಕೆಂತಂದ್ರೆ ಅವರ ಅಭಿಮಾನಿಗಳು, ಅಂಧಾಭಿಮಾನಿಗಳು ಇದ್ದಾರಲ್ಲ, ಎಲ್ಲಿ ಏನ್ ಅನಾಹುತ ಮಾಡ್ಬಿಡ್ತಾರೋ ಅನ್ನುವಂತಹ ಒಂದು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಅಧಿಕಾರಿಗಳು ಒಂದಷ್ಟು ಕಠಿಣ ರೂಲ್ಸ್ ಗಳನ್ನ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಪೊರ್ಕಿ ಇರುವ ಸೆಲ್ ಹೇಗಿದೆ ಗೊತ್ತಾ? ಹೈ ಸೆಕ್ಯೂರಿಟಿ ಇರುವ ಸೆಲ್ ದೃಶ್ಯ ನಮ್ಮಲ್ಲಿ ಮಾತ್ರ. ಮೂರು ದಶಕಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಈ ಒಂದು high security cell, Punjab C M ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಇದಾಗಿದೆ. ಉಗ್ರರು ಇದ್ದಂತಹ ಸೆಲ್ನಲ್ಲಿ ಪೊರ್ಕಿ ಇರಲಿದ್ದಾರೆ. ಅಷ್ಟು ಬಿಗಿ ಭದ್ರತೆಯನ್ನ ಬಳ್ಳಾರಿ ಜೈಲ್ನಲ್ಲಿ ತೆಗೆದುಕೊಳ್ಳಾಗ್ತಾ ಇದೆ. ಯಾಕೆಂತಂದ್ರೆ ನಾವು ಕೂಡ ಗಮನಿಸಿದ್ವಿ, ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯಾಗಿ ಇದ್ರು ಪರಪ್ಪನ ಅಗ್ರಹಾರದಲ್ಲಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪೊರ್ಕಿ ಇರುವಂತಹ ಸೆಲ್ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ವಿಚಾರವನ್ನ ನಾವು ನಿಮಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ಬಿಗಿ ಭದ್ರತೆಯಿಂದ ಇದೆ ಸೆಲ್ಗಳು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವರು ಹೊರಗಡೆ ಬರುವಂತಹ ಸಾಧ್ಯನೇ ಇಲ್ಲ, ಆ ರೀತಿಯಾಗಿ ಇದೆ. ಹೈ ಸೆಕ್ಯೂರಿಟಿ ಇರುವಂತಹ ಸೆಲ್ ದೃಶ್ಯ ರಿಪಬ್ಲಿಕ್ ಕನ್ನಡಗೆ ಲಭ್ಯ ಆಗಿರುವಂತದ್ದು. ಆ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಹಂಚಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಮೂರು ದಶಕಗಳ ಹಿಂದೆ ನಿರ್ಮಾಣ ಆಗಿದ್ದಂತಹ ಹೈ ಸೆಕ್ಯೂರಿಟಿ ಸೆಲ್ಗಳು ಇವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀರಲ್ಲ. ಈ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ darshan ರನ್ನ ಇರಿಸಲಾಗುತ್ತೆ. ಆಗ ಪಂಜಾಬ್ ಸಿಎಂ ಅನ್ನ ಹತ್ಯೆ ಮಾಡಿದಂತಹ ಉಗ್ರರು ಇದ್ದಂತಹ ಸೆಲ್ ಅನ್ನ ಇದೀಗ ದರ್ಶನ್ಗೆ ಕೊಡುವಂತಹ ಕೆಲಸಗಳು ಕೂಡ ಆಗಿದೆ. ಎಲ್ಲಾ ತಯಾರಿಯನ್ನ ಕೂಡ ಈಗಾಗಲೇ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಮಾಡಿಕೊಳ್ಳಾಗಿರುವಂತದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ darshan ತಲುಪಲಿದ್ದಾರೆ. ಒಂದಷ್ಟು ರೂಟ್ ಮ್ಯಾಪ್ ಗಳನ್ನ ಕೂಡ ಮಾಡ್ಕೊಳ್ಳಾಗಿತ್ತು. ಮಾಧ್ಯಮದ ಕಣ್ ತಪ್ಪಿಸಿ ಇದೀಗ ರೂಟ್ ಮ್ಯಾಪ್ ಗಳನ್ನು ಕೂಡ ಚೇಂಜ್ ಮಾಡ್ಕೊಳ್ಳಾಗ್ತಾ ಇದೆ. ಆಂಧ್ರ ಮುಖಾಂತರ darshan ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತಹ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂತಂದ್ರೆ ಇಲ್ಲಿ ಅಭಿಮಾನಿಗಳು ಹೆಚ್ಚಾಗಿ ಇರುವಂತಹ ಬೆನ್ನಲ್ಲೇ ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರೇಣುಕಾರಾಧ್ಯ, ಈಗಷ್ಟೇ ನಾವು ಗಮನಿಸಿದ್ವಿ ಸೆಲ್ ಯಾವ ರೀತಿಯಾಗಿ ಇದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸಿದ್ವಿ. ನಿಜಕ್ಕೂ ಒಂದ್ ಕಡೆ ಈ ಸೆಲ್ ನಲ್ಲಿ darshan ಇರ್ತಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಿರಿಕಿರಿಯನ್ನ ಕೂಡ ಉಂಟು ಮಾಡಬಹುದು darshan ಅಲ್ವಾ? ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಖಂಡಿತ ರಮ್ಯಾ, ನೀವು ಹೇಳಿದಾಗೆ ಬಳ್ಳಾರಿಯಲ್ಲಿ ಸಾಕಷ್ಟು ಸೆಲ್ಗಳಿರ್ತಕ್ಕಂಥದ್ದು, ಅಂದ್ರೆ ಸುಮಾರು ಒಂಬತ್ತು ಬ್ಯಾರಕ್ಗಳಿರ್ತಕ್ಕಂಥದ್ದು. ಅವುಗಳನ್ನ ಅಂದ್ರೆ ಒಂಬತ್ತು ಬ್ಯಾರಕ್ಗಳಲ್ಲಿ ಸಾಮಾನ್ಯ ಕೈದಿಗಳು, ಕೊಲೆ ಆರೋಪಿಗಳನ್ನ ಇಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಈ ರೀತಿ ವಿಶೇಷ ಪ್ರಕರಣಗಳು, ಅಂದ್ರೆ darshan ಅಂತ ಪ್ರಕರಣ, darshan ಅವರು ಭಾಗಿಯಾಗಿರ್ತಕ್ಕಂಥ ಪ್ರಕರಣಗಳು, ಜೊತೆಗೆ ಉಗ್ರಗಾಮಿ ಚಟುವಟಿಕೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಕ್ರಿಮಿನಲ್ಗಳನ್ನ ಇಡೋದಕ್ಕೆ ಹೈ ಸೆಕ್ಯೂರಿಟಿ ಸೆಲ್ಗಳನ್ನ ಬಳಕೆ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಜೈಲ್ ಏನಿದೆ, ಈ ಜೈಲ್ನ ಮುಂಭಾಗದಲ್ಲಿ ಇನ್ನೊಂದು ಪ್ರತ್ಯೇಕವಾದ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂದ್ರೆ ಸುಮಾರು ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳಿರ್ತಕ್ಕಂಥದ್ದು. ಇದನ್ನ ನಾವು ಹೇಳ್ತಾ ಇಲ್ಲ, ನಿನ್ನೆ ಬಳ್ಳಾರಿ ಎಸ್ ಪಿ ಶೋಭಾ ರಾಣಿ ಅವರು ಈ ಬಗ್ಗೆ ಮಾಹಿತಿಯನ್ನ ಅಧಿಕೃತವಾಗಿ ಕೊಟ್ಟಿದ್ರು. ಅಂದ್ರೆ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಹದಿನೈದನೇ ನಂಬರ್ನಲ್ಲಿ darshan ಅವರನ್ನ ಇಡಲಾಗುತ್ತೆ ಅಂತ ಶೋಭಾ ರಾಣಿ ಅವರು ಹೇಳಿದ್ರು. ಅದರ ಪ್ರಕಾರ ಈಗ ಹದಿನೈದು ಅಂದ್ರೆ ಆ ಒಂದು ಹೈ ಹೈ ಸೆಕ್ಯೂರಿಟಿ ಸೆಲ್ಗಳ ದೃಶ್ಯಾವಳಿಗಳು ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ಗಳಂತ ಕರೀತಾರೆ. ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ಗಳಂದ್ರೆ ಅವು ಹೈಟೆಕ್ ಸೆಲ್ಗಳಲ್ಲ, ಬದಲಿಗೆ ಅಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ಇರ್ತಕ್ಕಂಥದ್ದು. ಅಂದ್ರೆ ಅಂದ್ರೆ ಮೆನ್ ಪವರ್ ಆಗಿರ್ಬೋದು, ಜೊತೆಗೆ ಸಿ ಸಿ ಟಿವಿದ ಟಿವಿಯ ಕಣ್ಗಾವಲಾಗಿರ್ಬೋದು, ಅವುಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಹೀಗಾಗಿ ಅವುಗಳನ್ನ ಹೈ ಸೆಕ್ಯೂರಿಟಿ ಸೆಲ್ ಅಂತ ಕರೀತಾರೆ. ಆ ಸೆಲ್ಗಳ ಬಳಿ ಯಾರು ಕೂಡ ಸುಳಿಯೋದಿಲ್ಲ. ಅಂದ್ರೆ ಜೈಲಿನಲ್ಲಿರ್ತಕ್ಕಂಥ ಮುನ್ನೂರ ಎಂಬತ್ತೈದು ಕೈದಿಗಳ ಪೈಕಿ ಯಾರು ಕೂಡ ಅಲ್ಲಿ ಸುಳಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಪ್ರತ್ಯೇಕವಾಗಿರ್ತಕ್ಕಂಥ ಸೆಲ್ಗಳು. ಅದರಲ್ಲಿ ಈಗ darshan ಅವ್ರನ್ನ ಇಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಹದಿ ಹದಿನಾರು ಹೈ ಸೆಕ್ಯೂರಿಟಿ ಸೆಲ್ಗಳಿಂದವೆ, ಅದರಲ್ಲಿ ಹದಿನೈದನೇ ನಂಬರ್ನ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ darshan ಅವ್ರನ್ನ ಇಡ್ತಾರೆ. ಅಂದ್ರೆ ಅಕ್ಕಪಕ್ಕದ ಅಂದ್ರೆ ಹದಿನೈದನೇ ನಂಬರ್ನ ಆ ಸೆಲ್ನ ಸೆಲ್ ಮಧ್ಯೆ ಆಗುತ್ತೆ. ಆ ಅದರ ಪಕ್ಕ ಇರ್ತಕ್ಕಂಥ ಹದಿನಾರನೇದು ಆಗಿರ್ಬೋದು ಅಥವಾ ಹದಿನಾಲ್ಕನೇ ಸೆಲ್ ಆಗಿರ್ಬೋದು ಖಾಲಿ ಬಿಡಲಾಗಿದೆ. ಇನ್ನುಳಿದ ಸೆಲ್ಗಳಲ್ಲಿ ಕೆಲವೊಂದಿಷ್ಟು ಶಿವಮೊಗ್ಗ ಜೊತೆಗೆ ಮಂಗಳೂರಿನ ಆರೋಪಿಗಳು ಆ ಸೆಲ್ ನಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆ ಒಂದು ಸೆಲ್ ನಲ್ಲಿ ಅಂದ್ರೆ ಆ ಒಂದು ಸೆಲ್ ಆರಂಭವಾದಾಗ ಮೊದಲನೇ ಆರೋಪಿಗಳು ಯಾರು ಅಲ್ಲಿ ಬಂಧನವಾಗಿದ್ದರು ಅಂದ್ರೆ ಆ ಪಂಜಾಬ್ನ ಸಿಎಂ ನ ಹತ್ಯೆ ಮಾಡಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಆ ಸೆಲ್ ನಲ್ಲಿ ಇಡಲಾಗಿತ್ತು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದಂತೆ ಹೈ ಸೆಕ್ಯೂರಿಟಿ ಸೆಲ್ಗಳಲ್ಲಿ ಯಾವುದೇ ರೀತಿಯ ಹೈಟೆಕ್